ರಾಜಕಾರಣಕ್ಕೆ ಬರ್ತಾ ಇರೋದನ್ನು ಸ್ವಾಗತ ಮಾಡ್ತೇನೆ ಅವರು ದೇವೇಗೌಡ್ರ ಕುಟುಂಬದವರು ನನಗೇನು ಹೊಸದಲ್ಲ ನನ್ನ ರಾಜಕಾರಣಕ್ಕಾಗಲಿ ಡಿ ಕೆ ಶಿವಕುಮಾರ್ ರಾಜಕಾರಣಕ್ಕಾಗ್ಲಿ ಹೊಸದಲ್ಲ ಸೊ ಹಾಗಾಗಿ ಸ್ಪರ್ಧೆ ನಿಮ್ಮಗಳ ನೇತೃತ್ವದಲ್ಲಿ ನಡೀತದೆ ಪ್ರಮುಖವಾಗಿ ಹಾರ್ಡು ಮತ್ತೆ ಸಾಫ್ಟ್ ಅಂದರೆ ಅವರು ಸಾಫ್ಟ್ ಮನೋಭಾವ ನಿಮ್ಮದು ಒಂಥರ ಅಭಿವೃದ್ಧಿ ವಿಚಾರದಲ್ಲಿ ಹಾರ್ಡ್ ಆಗಿ ವರ್ತಿಸ್ತೀರಾ ಅನ್ನೋದೊಂದು ಚರ್ಚೆ ನಡೀತಾ ಇದೆ ಏನು ನನಗೆ ಯಾರು ಏನು ಚರ್ಚೆ ಮಾಡ್ತಾರೆ ಅನ್ನೋದು ಮುಖ್ಯ ಅಲ್ಲ ಇವತ್ತು ದೇವೇಗೌಡರ ಪಕ್ಷ ಸ್ವಾಮಿ ಅವರ ಪಕ್ಷ ಸರಿ ಇಲ್ಲ ಅಂಥೇಳಿ ಅಳಿಯ ತೀರ್ಮಾನ ಮಾಡಿರೋದನ್ನು ಜನತಾದಳದ ಕಾರ್ಯಕರ್ತರು ಜನತಾದಳಕ್ಕೆ ಹೋರಾಟ ಮಾಡ್ತಕ್ಕಂಥವ್ರು ಚಿಂತನೆ ಮಾಡಬೇಕು ಅವ್ರ ಸ್ವಂತ ಅಳಿಯ ಬುದ್ಧಿವಂತ ಡಾಕ್ಟರ್ ಅಳಿಯ ಸರಿ ಇಲ್ಲ ಈ ಪಕ್ಷ ಅಂತ ಬೇರೆ ಪಕ್ಷನ ಆಯ್ಕೆ ಮೇಲೆ ನೀವು ಇನ್ನುಳಿದದನ್ನು ತೀರ್ಮಾನ ಮಾಡಬೇಕು ನಾನೇನು ಹೇಳ್ತಾ ಇಲ್ಲ ಅದನ್ನು ಅವರು ಅಳಿಯ ಹೇಳ್ತಾ ಇದಾರೆ ಸಿ ಸ್ವಲ್ಪ ಕೇಳಿ ಇಲ್ಲಿ ನನಗೇನು ಗೊತ್ತಿಲ್ಲ ಈಗ ದೇವೇಗೌಡರ ಅಳಿಯ ಚುನಾವಣಾ ಕಣದಲ್ಲಿರೋದು ದೇವೇಗೌಡರ ಸಲಹೆ ಏನು ಕೊಟ್ಟಿದ್ದಾರೋ ಗೊತ್ತಿಲ್ಲ ನನಗೆ ದೇವೇಗೌಡರು ಕಟ್ಟಿದಂಥ ಪಕ್ಷ ದೇವೇಗೌಡರು ಪಕ್ಷ ಆಡಳಿತ ಅವರ ಜನಪ್ರಿಯತೆ ಇಲ್ಲ ಈ ರಾಜ್ಯದಲ್ಲಿ ಅನ್ನೋದನ್ನು ಅವರ ಕುಟುಂಬದ ಸದಸ್ಯರು ಅವರ ಕುಟುಂಬದ ಪ್ರತಿಯೊಂದು ತೀರ್ಮಾನಗಳಲ್ಲಿ ಭಾಗಿಯಾದಂಥವರು ಈಗ ರಾಜ್ಯದ ಜನ ಮುಂದೆ ಏನು ಹೇಳ್ತಾರೆ ಅನ್ನೋದನ್ನು ನೀವುಗಳು ರಾಜ್ಯದ ಜನಕ್ಕೆ ತಿಳಿಸ್ಬೇಕು ಸರ್ ಜೆ ಡಿ ಎಸ್ ಕಾರ್ಯಕರ್ತರು ಈಗ ಯಾವ ರೀತಿ ಹೋರಾಟ ಮಾಡಬೇಕು ಸರ್ ಅಂದರೆ ಅವರ ಪಕ್ಷದ ಅಸ್ತಿತ್ವಕ್ಕೆ ಧಕ್ಕೆ ಆಗ್ತಾ ಇದೆ ಅಂತ ಈಗ ಅವರ ಅಳಿಯಾನೇ ಅವ್ರ ಪಕ್ಷ ಇಲ್ಲ ಸರಿ ಇಲ್ಲ ಅಂಥೇಳಿ ಬೇರೆ ಪಕ್ಷದಲ್ಲಿ ನಿಂತ ಮೇಲೆ ನೀವು ಅದನ್ನು ಉಳಿದದ ಮುಂದಕ್ಕೆ ನೀವು ಮುಂದುವರಿಸಬೇಕು ಕುಮಾರಸ್ವಾಮಿ ಅವರು ಒಂದು ಸಭೆಯಲ್ಲಿ ಒಂದು ಮಾತು ಹೇಳ್ತಾರಂತೆ ಸರ್ ಕಾರ್ಯಕರ್ತರಿಗೆ ಕನಕಪುರದ ಕಿರಾತಕರನ್ನ ಸೋಲಿಸ್ಬೇಕು ಅಂದ್ರೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಚುನಾವಣೆ ಮಾಡಬೇಕು ಅಂತ ಹೇಳಿ ಕುಮಾರಸ್ವಾಮಿ ಉತ್ತರ ನಿಧಾನ ಕೊಡ್ತೀನಿ ಅರ್ಜಿ ಹಾಕದ ಮೇಲೆ ಉತ್ತರ ಕೊಡ್ತೀನಿ ಬಹುತೇಕ ಟಾರ್ಗೆಟ್ ಮಾಡಿ ಮಾಡ್ತಾ ಇದಾರೆ ಅಂತ ಕುಮಾರಸ್ವಾಮಿ ಉತ್ತರ ಅರ್ಜಿ ಹಾಕದ ಮೇಲೆ ಕೊಡ್ತೀನಿ ನಿಮ್ಮ ಡಿ ಕೆ ಸುರೇಶ್ ಅವ್ರನ್ನ ಕಂಡ್ರೆ ಕುಮಾರಸ್ವಾಮಿ ಅವರಿಗೆ ಅಷ್ಟು ಭಯ ಇದೆಯಾ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಅವ್ರ ಪಕ್ಷ ಅಸ್ತಿತ್ವದಲ್ಲಿಲ್ವಲ್ಲ ಅವ್ರ ಪಕ್ಷ ಇಲ್ವಲ್ಲ ಅವರ ನಾಯಕತ್ವ ಅಸ್ತಿತ್ವದಲ್ಲಿ ಇಲ್ಲ ಅಂತ ಹೇಳಿ ನಾನು ಹೇಳ್ತಾ ಇಲ್ಲ ಅವರ ಕುಟುಂಬದ ಹಿರಿಯ ಸದಸ್ಯರು ಅವರ ಕುಟುಂಬದ ಯೋಗಕ್ಷೇಮ ನೋಡ್ಕೊಳ್ತಕ್ಕಂಥವ್ರು ಆ ಕುಟುಂಬದ ಭವಿಷ್ಯವನ್ನು ನೋಡ್ಕೊಳ್ತಕ್ಕಂಥವ್ರು ಏನ್ ತೀರ್ಮಾನ ಮಾಡಿದ್ದಾರೆ ಅಂತ ನೀವು ನನಗೆ ಹೇಳ್ಬೇಕು ಈಗ ಪಕ್ಷದ ಕಾರ್ಯಕರ್ತರಿಗೆ ಭವಿಷ್ಯ ಇಲ್ಲ ನೀವು ಆಹ್ವಾನ ಮಾಡ್ತೀರಾ ಖಂಡಿತ ನಾನು ನಿಮ್ಮ ಮುಖಾಂತರ ಆಹ್ವಾನ ಮಾಡ್ತಾ ಇದ್ದೇನೆ ಅವರ ಕುಟುಂಬದ ಸದಸ್ಯರೇ ಅವರ ಪಕ್ಷ ಸರಿ ಇಲ್ಲ ಅಂಥೇಳಿ ಬೇರೆ ಪಕ್ಷಕ್ಕೆ ಚುನಾವಣೆ ಅಡಿ ನಿಲ್ತಾ ಇರೋದ್ರಿಂದ ನಿಮಗೆ ನಾನು ಸ್ವಾಗತ ಮಾಡ್ತೀನಿ ನಾನು ನಿಮ್ಮ ಜಿಲ್ಲೆಯ ಮಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮಗ ನನ್ನ ಜೊತೆ ನೀನು ಕೈ ಜೋಡಿಸಿ ಈ ಜಿಲ್ಲೆಯ ಅಭಿವೃದ್ಧಿಗೆ ಈ ತಾಲೂಕಿನ ಅಭಿವೃದ್ಧಿಗಳಿಗೆ ನಮ್ಮ ರೈತರ ಅಭಿವೃದ್ಧಿಗೆ ಯುವ ಜನತೆಯ ಅಭಿವೃದ್ಧಿಗೆ ನೀವೆಲ್ಲರೂ ಬಂದು ಪಕ್ಷ ಭೇದ ಮರೆತು ಪಕ್ಷವನ್ನು ಬಿಟ್ಟು ಬರಬೇಕು ನಾನು ನಿಮ್ಮ ಜೊತೆ ಕೈ ಜೋಡಿಸಿ ಕೆಲಸ ಮಾಡಲಿಕ್ಕೆ ನಿಮ್ಮ ಸಹೋದರನಾಗಿ ಕೆಲಸ ಮಾಡಲಿಕ್ಕೆ ನಿಮ್ಮ ಮನೆ ಮಗನಾಗಿ ಕೆಲಸ ಮಾಡಲಿಕ್ಕೆ ನಾನು ಸಿಕ್ನಿದ್ದೇನೆ ಬನ್ನಿ ಅಂತೇಳಿ ಮುಕ್ತವಾಗಿ ನಾನು ಅವರನ್ನು ಭಾಳ ಸಂತುಂಬುದು ಹೃದಯದಿಂದ ಸ್ವಾಗತ ಮಾಡಿ ಕಾರ್ಯಕರ್ತರು ಅಭಿಯಾನ ಶುರು ಮಾಡಿದೆ ಕುಟುಂಬ ರಾಜಕಾರಣದಲ್ಲಿ ತಂದೆ ಆಯಿತು ಆಯಿತು ನನಗೆ ಗೊತ್ತಿಲ್ಲ ಅದು ಯಾರ್ಯಾರು ಏನೇನು ಸೋಷಿಯಲ್ ಮೀಡಿಯಾಗೂ ನನಗೂ ಸಂಬಂಧ ಇಲ್ಲ ಯಾರ್ಯಾರು ಏನೇನು ಮಾಡ್ತಾರೆ ಅಂತೇಳಿ ನೀವು ಮೀಡಿಯಾದಲ್ಲಿ ಏನೋ ಮಾತಾಡೋದಕ್ಕೆ ನಾನು ಉತ್ತರ ಕೊಡೋಕ್ಕೂ ಆಗೋದಿಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಏನು ನಡೀತಾ ಇದೆ ಅನ್ನೋದು ನನಗೆ ಗೊತ್ತಿಲ್ಲ ನನ್ನ ಕಾರ್ಯಕರ್ತರು ಬೇರೆಯವ್ರ ಒಟ್ಟಿನಲ್ಲಿ ಚರ್ಚೆಗಳು ಬೇರೆ ಬೇರೆ ಅವ್ರವ್ರ ಭಾವನೆಗಳು ನೀವು ಅಂದ್ಕೊಂಡು ನೀವು ನನ್ನನ್ನು ಪ್ರಶ್ನೆ ಕೇಳ್ದಂಗೆ ಅವರು ಯಾರ್ಯಾರೋ ಏನೇನೋ ಪ್ರಶ್ನೆ ಕೇಳ್ತಾ ಇದ್ದಾರೆ ಅದಕ್ಕೆ ನನಗೆ ಸಂಬಂಧ ಇಲ್ದಾರ ವಿಚಾರ ಅದನ್ನೆಲ್ಲ ಬೇರೆ ಸಂದರ್ಭದಲ್ಲಿ ಹೇಳೋಣ ಈಗ ನಾನು ಹೇಳಿರೋದನ್ನ ರಾಜ್ಯ ಜನಕ್ಕೆ ತಿಳಿಸ ಜೆಡಿಎಸ್ ಸ್ವತಃ ಆ ಎರಡು ಪಕ್ಷದ ಕಾರ್ಯಕರ್ತರು ತಳಮಟ್ಟದಲ್ಲಿ ಹೋಗ್ತಾ ಇಲ್ಲ ಅನ್ನುವಂಥ ಚರ್ಚೆ ಕೂಡ ಇದೆ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ನನಗಿರೋದು ಒಂದೇ ನನ್ನ ಕ್ಷೇತ್ರ ಜನಕ್ಕೆ ಕೂಲಿ ಕೇಳುವಂತ ಕೆಲಸ ಪ್ರಾರಂಭ ಆಗ್ತದೆ ಮಂಜುನಾಥ ಅರ್ಕೆ ಕುರಿ ಅಂತ ಹೇಳಿ ನನಗ್ ಗೊತ್ತಿಲ್ಲ ರೀ ಅರ್ಕೆನಾ ಕುರಿನಾ ಏನು ಅಂತ ಹೇಳಿ ನೀವ ತಿಳಕೋಸ್ ಕೇಳಬೇಕು ಸರ್ ಇವಾಗ ಕ್ಷೇತ್ರನ ಸಂಚಾರ ಮಾಡಿ ನೀವು ಮಂಜುನಾಥ ಅವರ ಸ್ಪರ್ಧೆ ವಿಚಾರದಲ್ಲಿ ಹೇಗಿದೆ ಸರ್ ವಿಚಾರ ಮಂಜುನಾಥ ಬಗ್ಗೆ ಜನರ ಜನಸಾಮಾನ್ಯ ಮನಸ್ಸು ನನಗೆ ಗೊತ್ತೇ ಇಲ್ಲಪ್ಪ ಸ್ವಲ್ಪ ನಾನು ದೇವೇಗೌಡರು ಅಳಿಯಾಗ ಗೊತ್ತೇ ಹೊರತು ಮಂಜುನಾಥ್ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಸರ್ ದೇವೇಗೌಡರು ಅಳಿಯಾಗ ಗೊತ್ತು ನನಗೆ ಮೈತ್ರಿ ಅಭ್ಯರ್ಥಿ ಅಂದರೆ ಈಗ ನಿಂತ್ಕೊಂಡಿದಾರಲ್ಲ ದೇವೇಗೌಡರಳಿ ಅಳಿಯ ಅಂತ ನನಗೆ ಗೊತ್ತಿತ್ತು ಈಗ ಅಭ್ಯರ್ಥಿ ಅಂತ ಗೊತ್ತಾಗ್ತಾ ಇದೆ ರಾಜಕಾರಣಕ್ಕೆ ಬಂದಿರೋದ್ರಿಂದ ಸ್ವಾಗತ ಮಾಡಿದ್ದೀನಿ ಮುಂದ ನಡಿಯಪ್ಪ ಕುಟುಂಬ ರಾಜ ಈಗ ಒಂದೇ ದಿನ ಏನು ಬೇಡ ಈಗ ನಾನು ಇನ್ನೂ ಅರ್ಜಿ ಹಾಕಲಿಲ್ಲ ಈಗ ತಾನೇ ಟಿಕೆಟ್ ಘೋಷಣೆ ಮಾಡಿದ್ದಾರೆ ನಮ್ಮ ಪಕ್ಷದವ್ರುನು ಅವ್ರ ಪಕ್ಷದವರು ಈಗ ಮಾಡಿದ್ದಾರೆ ಈಗ ನೀವೆಲ್ಲ ಬಹಳ ಓಡ್ತಾ ಇದೆ ಸದ್ಯಕ್ಕೆ ಬಿಜೆಪಿನಲ್ಲಿ ನಲ್ಲಿ ಪ್ರತಾಪ್ ಸಿಂಹನ್ಗೆ ಪಾಪ ಕೈ ಟಿಕ್ ಕೈ ಕೈ ಕೊಟ್ಬಿಟ್ಟಿದ್ದಾರೆ ಕಟೀಲ್ ಅವ್ರನ್ನ ಪಕ್ಷ ಕಟ್ಟದವ್ರನ್ನ ಹ ಏನ್ ಮಾಡಿದ್ದಾರೆ ಗೊತ್ತಿಲ್ಲ ನನ್ನ ಗುಂಡಿ ಕೊಲ್ತೀನಿ ಅಂತ ಅಂದವರು ನಾನು ಬಂಡಾಯ ಅಂತ ಹೇಳ್ತಾ ಇದ್ದಾರೆ ಹ ಇನ್ನೊಬ್ರು ಸಂವಿಧಾನ ಬದಲಾವಣೆ ಮಾಡೋ ಕೋರ್ಟ್ ಕತೆ ಏನಾಯ್ತದೋ ನನಗೆ ಗೊತ್ತಿಲ್ಲ ಇಲ್ಲ ಇನ್ನು ಅನೌನ್ಸ್ ಮಾಡಿಲ್ಲ ಬಾಕಿ ಇದೆ ಇನ್ನು ಯಾರ್ಯಾರ್ದು ಏನೇನು ಕತೆನೋ ಏನೇನೋ ಗೊತ್ತಿಲ್ಲ ಕಾಂಗ್ರೆಸ್ ರಾಜ್ಯದಲ್ಲಿ ಎಷ್ಟು ಗೆಲುವು ವಿಸ್ತಾಸತೆ ಇದೆ ಸರ್ ಈ ತರದಲ್ಲೆ ಬೆಲ್ಬಣಗಳು ನೋಡಿದ್ನ ಆಮೇಲೆ ಮಾತಾಡೋಣ ಬಿಡ್ರಪ್ಪ ಅರ್ಜಿಯ ಹಾಕೋದು ಯಾರು ಅರ್ಜಿಯ ಹಾಕಿದ ಸರ್ ಹಾಗಾದ್ರೆ ಪ್ರತಾಪ್ ಸಿಂಹ ಅವರು ಬಹಳ ರಗಳ್ಕತಾ ಇದಿರಲ್ಲ ಸರ್ ನಿಮ್ಮನ್ನ ಬಿಜೆಪಿ ಕೆಲಸಗಾರ ಡಿ ಕೆ ಸುರೇಶ್ ಅಂತ ಹೇಳ್ತಾ ಇದ್ರು ಪ್ರತಾಪ್ ಸಿಂಹ ಅವರು ಸಿ ಯಾರೇ ಕೆಲಸ ಮಾಡ್ಬೇಕು ಅವರು ಕೂಡ ಸಾಕಷ್ಟು ವಿಚಾರಗಳಲ್ಲಿ ನನ್ನ ಜೊತೆ ಈ ಬೆಂಗಳೂರು ಮೈಸೂರು ರಸ್ತೆ ಮಾಡುವಂತ ವಿಚಾರ ಸಂದರ್ಭದಲ್ಲಿ ನಾವು ಕೂಡ ಜೊತೆ ಸೇರಿ ಕೆಲಸ ಮಾಡಿದ್ದೀವಿ ರಾಜ್ಯದ ಅಭಿವೃದ್ಧಿ ದೃಷ್ಟಿಯಿಂದ ಕೇಶ ಕ್ಷೇತ್ರದ ಅಭಿವೃದ್ಧಿ ದೃಷ್ಟಿಯಿಂದ ಸೊ ಹಾಗಾಗಿ ನಾನು ಕೆಲಸ ಮಾಡುವಾಗ ಅವರು ನನಗೆ ಸಹಕಾರ ಕೊಟ್ಟಿದ್ದಾರೆ ಅವ್ರ ಕೆಲಸ ಮಾಡಬೇಕು ನನಗೆ ಸಹಕಾರ ಸಲಹೆಗಳನ್ನು ನಾನು ಅವ್ರು ಕೊಟ್ಟಿದ್ದೀನಿ ನನಗೆ ಅವರು ಕೊಟ್ಟಿದ್ದಾರೆ ಸೊ ಹಾಗಾಗಿ ಒಂದು ವಿಶ್ವಾಸ ಪಕ್ಷ ಬೇರೆ ವಿಶ್ವಾಸ ಬೇರೆ ರಾಜಕಾರಣಕ್ಕೆ ಬಂದಾಗ ರಾಜಕಾರಣ ಬೇರೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ